ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಜನ್ಮದಿನವನ್ನು ಇಂದು ಆಚರಿಸಲಾಗುತ್ತಿದೆ ನರೇಂದ್ರ ಮೋದಿ ಅವರ ಸಾಧನೆಯ ಹಾದಿ ಎಂದರೆ ಅದು ಮುಂಚೂಣಿ ನಾಯಕತ್ವದ ಪರಮೋಚ್ಚ ಮಾದರಿ ಹಾಗೂ ರಾಷ್ಟದ ಸಮಗ್ರ ಅಭಿವೃದ್ದಿಯ ದೃಢ ಹೆಜ್ಜೆಗಳು ಈ ಕುರಿತ ಒಂದು ವರದಿ ಇಲ್ಲಿದೆ ದಾಖಲೆಯ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಜಗತ್ತಿನ ಅತ್ಯಂತ ಪ್ರಭಾವಿ ಹಾಗೂ ಮುತ್ಸದಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಗುಜರಾತ್ನ ನಗರದ ಸಾಮಾನ್ಯ ಕುಟುಂಬವೊಂದರಲ್ಲಿ ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು ಜನಿಸಿದ ನರೇಂದ್ರ ಮೋದಿ ಶ್ರಮದಾಯಕ ಬದುಕು ಮತ್ತು ಸ್ವಯಂ ಪ್ರತಿಭೆಯಿಂದ ಹಂತ ಹಂತವಾಗಿ ಸಾಧನೆಯ ಸೋಪಾನ ಏರಿದವರು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಗುಜರಾತ್ ಮುಖ್ಯಮಂತ್ರಿಯಾಗಿ ನಾಲ್ಕು ಬಾರಿ ಸೇವೆ ಸಲ್ಲಿಸಿದ ನರೇಂದ್ರ ಮೋದಿ ಬಳಿಕ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷವನ್ನು ಭಾರಿ ಬಹುಮತದೊಂದಿಗೆ ಮುನ್ನಡೆಸಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದರು ಮೈ ನರೇಂದ್ರ ದಾಮೋದರ ದಾಸ್ ಮೋದಿ ಈಶ್ವರ್ ಕಿ ದ್ವಾರ ಸ್ಥಾಪಿತ ಭಾರತ ಕೆ ಸಂವಿಧಾನಕ್ಕೆ ಪ್ರತಿ ಸತ್ಯ ಶ್ರದ್ಧಾ ಔರ್ ನಿಷ್ಠಾ ರಂಗ ನಂತರದ ಚುನಾವಣೆಗಳಲ್ಲೂ ಸತತವಾಗಿ ಜನಾಶೀರ್ವಾದ ಪಡೆದ ಪ್ರಧಾನಿ ಹಲವು ವಿನೂತನ ಹಾಗೂ ಅಭೂತಪೂರ್ವ ಪರಿಕಲ್ಪನೆಗಳ ಮೂಲಕ ವಿಕಸಿತ ಭಾರತ ಗುರಿ ಸಾಧನೆಗೆ ನಿರಂತರ ಪ್ರಯತ್ನದಲ್ಲಿ ತೊಡಗಿದ್ದಾರೆ ಸೈನಿಕರೊಂದಿಗೆ ಹಬ್ಬಗಳ ಆಚರಣೆ ವಿದ್ಯಾರ್ಥಿಗಳು ಯುವಜನರು ವಿಜ್ಞಾನಿಗಳೊಂದಿಗೆ ಸಂವಾದ ನಡೆಸಿ ಪ್ರೇರಣೆ ನೀಡುವ ಮೂಲಕ ಎಲ್ಲ ವರ್ಗದವರಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ ಇಂದು ಭಾರತ ಜಾಗತಿಕವಾಗಿ ಪ್ರಕಾಶಿಸುತ್ತಿದ್ದು ಇಡೀ ಜಗತ್ತು ಭಾರತವನ್ನು ಹೊಸ ದೃಷ್ಟಿಕೋನದಿಂದ ನೋಡುತ್ತಿದೆ ತನ್ನ ಸವಾಲುಗಳಿಗೆ ಜಗತ್ತು ಭಾರತದಲ್ಲಿ ಪರಿಹಾರ ಅಪೇಕ್ಷಿಸುತ್ತಿದೆ ತಮ್ಮ ಮಾದರಿ ನಾಯಕತ್ವ ಹಾಗೂ ಅನನ್ಯ ಮುತ್ಸದಿ ಪ್ರಧಾನಿ ನರೇಂದ್ರ ಮೋದಿ ಅವರು ದ್ವಿಪಕ್ಷೀಯ ಪ್ರಾದೇಶಿಕ ಮತ್ತು ಜಾಗತಿಕ ಮಟ್ಟದಲ್ಲಿ ದೇಶದ ಘನತೆಯನ್ನು ಹೆಚ್ಚಿಸಿದ್ದಾರೆ ಭಾರತದ ವಿರುದ್ಧ ನಡೆಯುವ ಯಾವುದೇ ದಾಳಿ ಪ್ರಯತ್ನಗಳಿಗೆ ತಕ್ಕ ಪ್ರತ್ಯುತ್ತರ ನೀಡುವಲ್ಲಿ ಸಶಸ್ತ್ರ ಪಡೆಗಳು ಸ್ವಯಂ ನಿರ್ಧಾರ ತೆಗೆದುಕೊಳ್ಳಲು ಪ್ರಧಾನಿ ಅವಕಾಶ ನೀಡಿದ್ದಾರೆ ಭಯೋತ್ಪಾದನೆ ಚಟುವಟಿಕೆಗಳ ವಿರುದ್ಧ ಭಾರತ ನಡೆಸಿದ ಐತಿಹಾಸಿಕ ಸರ್ಜಿಕಲ್ ಸ್ಟ್ರೈಕ್ ದೇಶದ ಸೇನಾ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ ಆ ಮೂಲಕ ನವ ಭಾರತದ ತಾಕತ್ತನ್ನು ಜಗತ್ತು ಹನಗಂಡಿದೆ भारत ने तय कर दिया है खून और पानी साथ साथ नहीं बह सकते भारत में निर्दोष लोगों का एक ही अंजान होगा विनाश और महाविनार प्रगतिया हादली भारत दापुड़ो एड सल्वर स्वातंत्र शतमानोत्सव वेले विकसित भारत गुरी साधने गा ಎಲ್ಲ ವಲಯಗಳಲ್ಲೂ ಅಭಿವೃದ್ಧಿಯ ವೇಗ ಹೆಚ್ಚುತ್ತಿದೆ ಹೆದ್ದಾರಿ ರೈಲ್ವೆ ವಿಮಾನಯಾನ ಸಮುದ್ರಯಾನ ಸೇರಿದಂತೆ ಸಾರಿಗೆ ಮೂಲಸೌಕರ್ಯಗಳು ಜಾಗತಿಕ ಶ್ರೇಣಿಯಲ್ಲಿ ಅಭಿವೃದ್ಧಿ ಕಾಣುತ್ತಿವೆ ಜಗತ್ತಿನ ಅತಿ ಉದ್ದದ ಹೆದ್ದಾರಿ ಸುರಂಗ ಅಟಲ್ ಟನಲ್ ಹಾಗೂ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಚಿನಾಫ್ ಬ್ರಿಡ್ಜ್ ಭಾರತದ ಪ್ರಗತಿ ಶಕ್ತಿಯ ಪ್ರತೀಕಗಳಾಗಿವೆ ಗ್ರಾಮೀಣ ಭಾರತ ಸಮರ್ಪಕ ರಸ್ತೆಗಳು ಮತ್ತು ಮೂಲಸೌಕರ್ಯ ಅಭಿವೃದ್ಧಿಯೊಂದಿಗೆ ಕಂಗೊಳಿಸುತ್ತಿದೆ ಯುವ ಜನರಿಗೆ ಹೆಚ್ಚಿನ ಅವಕಾಶಗಳು ತೆರೆದುಕೊಳ್ಳುತ್ತಿವೆ ಕೃತಕ ಬುದ್ಧಿಮತ್ತೆ ಎಐ ಸೆಮಿಕಂಡಕ್ಟರ್ ತಯಾರಿಕೆ ಸೇರಿದಂತೆ ತಂತ್ರಜ್ಞಾನ ಬಲದೊಂದಿಗೆ ಭಾರತ ಜಗತ್ತಿನ ಆರ್ಥಿಕ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮಿದೆ ಈ ಎಲ್ಲಾ ಸಾಧನೆಯ ಹಿಂದಿನ ಪ್ರಬಲ ಶಕ್ತಿಯಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಜಗತ್ತಿನ ಅತ್ಯಂತ ಜನಮನ್ನಣೆಯ ಹಾಗೂ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ